ಇವರಿಗೆ ನಾವು ಸನ್ಮಾನ ಮಾಡ್ತಿದೀವಿ.
ಈಗ ರಚ್ಚು ಕಡೆಯಿಂದ ಬ್ಯಾಕಲ್ಲಿ ಸಾಂಗ್ ಹೋಗ್ತೀನಿ. ಸೈಮಾ ಅವಾರ್ಡ್ ಅಲ್ಲ, ಎಲ್ಲ ಇಂಜಿನಿಯರ್ ಅಂತೀರಲ್ಲ.
ಅಂಜದೆ ಕುಂದದೆ
ಸ್ವಾಮಿ ವಿವೇಕ
ರಾಕ್ಷಸರ ನುಗ್ಗಿ ನಟ ರಾಕ್ಷಸ ಅಂತಾನೆ.
ಈಗ ರಚ್ಚು ಕಡೆಯಿಂದ
ಡಾಲಿ ಧನಂಜಯ್.
ನಮ್ಮ ಜಿ ಕುಟುಂಬ.
ತುಂಬಾ ಸಾಧನೆ ಮಾಡಿರೋರು ಕೂತಿರುವಂತ ಸೀಟು ಕೂರೋದ್ರಿಂದ ಮತ್ತೆ ಇನ್ನೊಂದಿಷ್ಟು ಸಾಧನೆಗಳನ್ನ ಮಾಡಕ್ಕೆ ಸ್ಫೂರ್ತಿಯಾಗಲಿ ಅಂತ ಹೇಳಿ ಪ್ರಾರ್ಥಿಸ್ಕೊಂಡು ಕೂರ್ತೀನಿ ಸರ್.
ಎಂತದು ಇಲ್ಲ.
Bro coming with new award. Bro ಯಾವ್ದು ಬ್ರೋ ಅವಾರ್ಡು? ಬ್ರೋ ಅಲ್ಲ ಅಲ್ಲ, ನೀವು ಅಲ್ಲ ಬ್ರೋ, ಅಲ್ಲ ಬ್ರೋ, ನೀವು ಹಾರ್ಟ್ ಚೇರ್ ಮೇಲೆ ಕುತ್ಕೊಳ್ಳಿ, ನಾನು ವಿಡಿಯೋ ಮಾಡ್ತೀನಿ ಆಯ್ತಾ? ಅದು ಹಿಂದೆ ಅಕ್ಕಿ ಚೀಲ ಇದೆ, ಹುಷಾರು ತೆಗೀರಿ. ವೀಕೆಂಡ್
ಮಚ್.
ಈಗ ನಮ್ಮ ಎಲ್ಲರ ಅಚ್ಚು ಮೆಚ್ಚಿನ ಖಳ ನಾಟಕ ಅಲ್ಲ, ಸಾರಿ.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಸಾರಿ ಬ್ರೋ. ಏ ಹಿಂದೆ ತಿರ್ಗೋ, ಹಿಂದೆಯಿಂದ ತಿರ್ಗಿಸ್ತೀನಿ, ಹಿಂಗೆ ತಿರ್ಗಿ ಹಿಂಗೆ build up full build up song ಹಾಕ್ತೀನಿ ಮಚ್ಚಿ ಆಯ್ತಾ? ನಮ್ಮ ನಿಮ್ಮೆಲ್ಲರ ಅಚ್ಚು ಮೆಚ್ಚಿನ ಖಳ ನಟ ನಮ್ಮ ಕಿರಣ್ ಡಾಲಿ. ಈಗ ಆರ್ಟ್ ಚೇರಲ್ಲಿ ಕೂತಿಲ್ಲ, ವಾಶ್ರೂಮ್ ಚೇರಲ್ಲಿ ಕೂತಿದ್ದಾರೆ.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಲೋಪರ್ ನನ್ ಮಕ್ಕಳನ್ನ.
I bro bro sorry sorry, ಹಂಗಲ್ಲ, ಆರ್ಟ್ ಚೇರಲ್ಲಿ ವಾಶ್ರೂಮ್ ಪೊಸಿಷನ್ ಕೂತಿದ್ದೀರಾ ಅಂತ ಹೇಳಿದ್ದು. ಈಗ ಐ ತಡಿ, ರೆಸ್ಪೆಕ್ಟ್ಫುಲಿ ಅವ್ರಿಗೆ ಆನರ್ ಮಾಡ್ತಿದ್ದೀವಿ. ಬ್ರೋ ಬ್ರೋ ಬನ್ನಿ ಬ್ರೋ, ಬ್ರೋ ಪ್ಲೀಸ್ ಪ್ಲೀಸ್. ನೀವೇ ಸರ್ ಸರ್ ಸಾರಿ ಬ್ರೋ ಅನ್ನಂಗಿಲ್ಲ. ಓಕೆ ಓಕೆ, ಸೆನ್ಸೇಷನ್ ಕ್ರಿಯೇಟ್ ಮಾಡೋದಾ? ಬನ್ನಿ ಬನ್ನಿ. ಹಾಂ ಬನ್ನಿ. ಈಗ ರೆಸ್ಪೆಕ್ಟ್ಫುಲಿ ನಮ್ಮ ಕಿರಣ್ ಸರ್ ಅವ್ರಿಗೆ ವೇದಿಕೆ ಮೇಲೆ ಆಸನಾಗಿರುವ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೋಡ್ರಿ ಬೀಟ್ ಬಾಕ್ಸರ್ ಇಲ್ಲೇ ಅವರೇ. ಈಗ ರಚ್ಚು ಕಡೆಯಿಂದ ಪಕ್ಕದ ಮನೆ ಆಂಟಿ ವೇಲು.
ನಿಮ್ಮ ಅಭಿಮಾನ ಈಗ ಇರಲಿ.
ಹುಷಾರು ಬ್ರೋ, ಅವನ್ನೆಲ್ಲ ವಾಪಸ್ ಬಿಟ್ಟು ಹೋಗ್ಬೇಕು, ತಗೊಂಡೋದಿರ. ಹಾ ದಿಂಬು. ಶಬರಿಮಲೆ ಟಿನ್ ಹೇಳು ಬ್ರೋ. ಈಗ ವಿವೇಕಾನಂದದ್ ಕೊಡಿ ನೆಕ್ಸ್ಟ್. ಹೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂದು ಸ್ವಾಮಿ ವಿವೇಕಾನಂದ ಬಿಟ್ಟರೆ ಇವರೇ ಡೈಲಿ ಹೇಳ್ತಿದ್ರು, ಅದಕ್ಕೋಸ್ಕರ ಸ್ವಾಮಿ ವಿವೇಕ
ಗುರಿ ಮುಟ್ಟುವ ತನಕ ನಿಲ್ಲದಿರಿ.
ನೋಡ್ರಿ ಹಂಗಂತ ಹೇಳಿದ್ಕೊಳ್ಳಿ ನಿಂತ್ಕೊಂಡ್ಬಿಟ್ರು.
ಸ್ವಾಮಿ ವಿವೇಕಾನಂದನ್ ಟ್ರೋಫಿ ಎಲ್ಲ 60% ಆಫಿಗೆ ತಗೊಂಡಿರೋದು.
SIIMA award, ZEE5 award, ಹೇಳಿ ಎದ್ದೇಳಿ ಅವಾರ್ಡು ಎಲ್ಲ ಕೊಟ್ಟರು. ಎಷ್ಟು ಸಿಂಪ್ಲಿಸಿಟಿ ಬ್ರೋ ನಿಮ್ಮ ಸಿಂಪ್ಲಿಸಿಟಿಗೆ ಏನಕ್ಕೆ ಬ್ರೋ?
ಬ್ರೋ, ಇದು ಹೊಡೆದೋಯ್ತಲ್ಲ.
ಹಾಂ, ನೀವು ಮುಟ್ರಲ್ಲ ಬ್ರೋ ಅದಕ್ಕೆ. ಅಲ್ಲ ಬ್ರೋ, ನಿಮ್ಮ ಸಿಂಪ್ಲಿಸಿಟಿಗೆ ಏನು ಬ್ರೋ ಕಾರಣ?
ಏನಿಲ್ಲ ಬ್ರೋ.
ಸುಧಾಮೂರ್ತಿ ಬಿಟ್ಟರೆ ನೆಕ್ಸ್ಟ್ ಕಿರಣ್ ಡಾಲಿ ಅಂತಾರೆ, ಏನಕ್ಕೆ ಬ್ರೋ? ಮಾತಾಡಿ, ಪರವಾಗಿಲ್ಲ, ನಿಮ್ಗೆ ಏನು ಮಾತಾಡೋಕೆ ಗೊತ್ತಾಗ್ತಿಲ್ಲ ಅಂತ ನನಗೆ ಗೊತ್ತು. ಹೇಳಿ ಏನಾದರೂ ಒಂದು ಎರಡು ವರ್ಡ್ಸ್ ಹೇಳಿ ಬ್ರೋ. ಎಲ್ಲ ಇಂಜಿನಿಯರ್ ಅಂತೀರಲ್ಲ?
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಈಗ ಹತ್ತಕ್ಕತ್ತು ಅಂತೀರಾ?
ವರ್ಲ್ಡ್ಸ್ ಬೆಸ್ಟ್ ಆಕ್ಟರ್ ಅಂತ ಹೇಳಕ್ಕಾಗಂದ್ರೂ ಕೊಡ್ತೀನಿ.
SIIMA award bro, SIIMA award. At least ಅಲ್ಲಿ ಮುಟ್ಟಕ್ಕಾಗಿಲ್ಲ, ಎಲ್ಲಾರು ಮುಟ್ಟಿ.
ಎಲ್ಲರೂ ಮುಟ್ಬೋದು. ಸೈಮಾ ಅವಾರ್ಡ್ನ ಎಷ್ಟು ಕೋಟಿ ಜನಗಳು ನೋಡಿದ್ದಾರೆ. ಆ ಅವಾರ್ಡ್ ಇಲ್ಲೇ ಇದೆ ಬ್ರೋ, ಬನ್ನಿ ತೋರಿಸ್ತೀನಿ.
ಮತ್ತೆ ಹೋಗ್ತಿದ್ದಾರೆ.
ನೋಡಿ ಬ್ರೋ.
ಬ್ರೋ, ನಿಮಗೇನೋ ಕೊಟ್ಟರು ಅಂತ ಇದು ಅವಾರ್ಡ್ನ?
ನಮಗೆ ಕೊಟ್ಟಿಲ್ಲ, ಡಾಲಿ ಕೊಟ್ಟವ್ರೆ. ನಾವು ಇಟ್ಕೋಬೋದಲ್ವ?
ಹಂಗೆ. ಈಗ ಎಕ್ಸಾಂಪಲ್ ಹೆಂಗಾಯ್ತು ಅಂದ್ರೆ, ಚಿಕ್ಕಣ್ಣ ಒಂದು ಮೂವಿಲಿ ಹೇಳ್ತಾನೆ ನೋಡು, ನೀನು ಅಷ್ಟೊಂದು ಜನ ಹುಡುಗಿರ್ ಮುಟ್ಟು ಬಂದಿರ್ತೀಯ, ನಿನ್ನ ಮುಟ್ಟು ಬಂದ್ರೆ ಅವ್ರನ್ನೆಲ್ಲ ನನಗೆ ಫೀಲ್ ಆಗುತ್ತೆ ಅಂತ.
It is SIIMA.
ನೀವು ಅದನ್ನ ಫ್ಯೂಚರಲ್ಲಿ ನಿಮಗೆ ಅದು ಯೋಗ್ಯತೆ ಅಂತೂ ಇಲ್ಲ ಅದು ಮುಟ್ಟಕ್ಕೆ.
ಇಲ್ಲ ಬ್ರೋ, ಸಿಕ್ಕಿದೆ ನೋಡಿ, ಕೈ ತುಂಬಾ ಮುಟ್ತಿದೀವಿ.
If it possible Daali ಅವ್ರನ್ನ ಇದಕ್ಕೆ ಈ ವಿಡಿಯೋಗೆ ಮೆನ್ಷನ್ ಮಾಡ್ತೀನಿ.
ಓಕೆ.
ನೋಡಿದ್ರೆ ಬ್ಯಾಕಲ್ಲಿ ಸಾಂಗ್ ಹೋಗ್ತೀನಿ. ನೆಕ್ಸ್ಟ್ ಬ್ರೋ, ನೆಕ್ಸ್ಟ್ ಏನು ಅವಾರ್ಡ್ ಸಿಕ್ಕಿದೆ?
ಕುಟುಂಬ ಎತ್ಕೊಂಡ್ರೆ ಕತ್ ಮುರ್ದೋಗಿರೋದು.
ಜಿ ಕುಟುಂಬ ಅದು. ಇದು ಇದಾಗ್ಬಿಟ್ಟಿದೆ ಇಲ್ಲಿ.
ಏನಾಗಿದೆ? ಅದೇನು ಮುಚ್ಕೊಂಡಿದ್ದೀರಾ?
ಹಾಗೆ ಇತ್ತು ಅದು. ಅವಾರ್ಡ್ ಕೊಡಕ್ ಹೋಗಿ ಇಂಪನ್ ಅವ್ರಿಗೆ ಕೊಟ್ವಿ.
ಹೌದಾ?
ರಚ್ಚು ಅವರಿಗೂ ಕೊಟ್ವಿ.
ಏನಕ್ಕೆ ಕೊಡ್ತಿದ್ದೀರಾ? ರೀಸನ್ ಹೇಳಿ.
ಹೈಟ್ ಐತೆ.
ಹಾ?
ಅವಳಷ್ಟೇ ಹೈಟ್ ಐತಲ್ಲ bro.
ಸರಿ, ಏನಕ್ಕೆ ಕೊಡ್ತಿದ್ದೀರಾ? ಅಲ್ಲ, ಅವಾರ್ಡ್ ಕೊಡಕ್ಕೆ ಒಂದು ಯೋಗ್ಯತೆ ಅನ್ನೋದಿರುತ್ತೆ.
ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ನೀವು ಏನ್ ಫೇಮಸ್?
ಆ ಯೋಗ್ಯತೆ ನನ್ನಲ್ಲೇ ಇದೆ, ನಿಮ್ಮಲ್ಲೂ ಇಲ್ಲ ಬಿಡಿ.
ಕರೆಕ್ಟ್ ತಾನೆ? ಹಾ? ಈಗ
ವರ್ಲ್ಡ್ ಬೆಸ್ಟ್ ಸಿಂಗರ್ ಇಂಪನ್ ಅವ್ರಿಗೆ ಕೊಡ್ತಿದೀವಿ.
ಅಲ್ಲ ಬ್ರೋ, ನೀವು ಅವಾರ್ಡ್ ಇಟ್ಕೊಂಡಿದ್ರೆ ಓಕೆ. ಒಬ್ರು ಒಬ್ರಿಗೆ ಅವಾರ್ಡ್ ಕೊಡ್ತಾರೆ ಅಂದ್ರೆ ಒಬ್ರು ಯಾವ್ದಾರು ಫೇಮಸ್ ಆಗಿರ್ಬೇಕು, ಇಲ್ಲ ಯೋಗ್ಯತೆ ಮನುಷ್ಯ ಆಗಿರ್ಬೇಕು.
ಇಂಪನ್ ಅವರು ಒಳ್ಳೊಳ್ಳೆ ಸಾಂಗ್ಸ್ ಆಡ್ತಾರೆ.
ಸರಿ, ಅವ್ರು ಆಡ್ತಾರೆ. ನಿಮಗೆ ಏನ್ ಯೋಗ್ಯತೆ ಇದೆ ಕೊಡ್ತಿದ್ದೀರಲ್ಲ? ಒಬ್ರು
ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಬ್ರೋ, ಇದು ಅಂಬಾಸಿಡರ್ ಇದಕ್ಕೆ.
ಏನ್ ನೀನ್ ಅಂದ್ರೆ ಕೆತ್ತನೆ ಮಾಡಿದ್ದೀರಾ?
ಬಿಡಿ, ನಾವೇ ಇಸ್ಕೊಂತೀವಿ ಮತ್ತೆ.
ನೆಕ್ಸ್ಟ್ ಇನ್ನೇನಿದೆ ಬ್ರೋ?
ನೆಕ್ಸ್ಟ್ ಅವೆಲ್ಲ ಎತ್ತಕ್ಕಾಗಲ್ಲ, ಹುಲಿ ಬೇರೆ ಐತೆ. 5 ತಿಂಗಳು.
ಬ್ರೋ ಹುಷಾರು ಬ್ರೋ, ಆಮೇಲೆ ಹುಲಿ ಸ್ಕ್ಯಾಮಲ್ಲಿ ಹೊರಗೆ ಬಂದಿದ್ದೀರ, ಆಮೇಲೆ ಹುಲಿ ಉಗುರು ಇದೆಯಲ್ಲ ಬ್ರೋ, ನೀವೆಂತ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದೆ ಅವಾಗ?
ಹುಲಿ ಉಗುರು ರುಚ್ಚು ಹೊಡ್ದಿಲ್ಲ.
ಹೇಳಿ.
ಜಿ ಕುಟುಂಬ ಅವಾರ್ಡು ತುಂಬಾ ಕರುಣೆಯಿಂದ ಇವ್ರಿಗೆ ಕೊಡ್ತಿದ್ದೀನಿ.
ಒಂದೆರಡು ಮಾತು ಹೇಳಿ ಬ್ರೋ, ನಿಮಗೆ ಅವಾರ್ಡ್ ಸಿಕ್ಕಿದೆಯಲ್ಲ.
ಬ್ರೋ, ಇದು ನನಗೆ ಸಿಕ್ಕಿಲ್ಲ.
ಹಾಂ, ಆ್ಯಕ್ಚುಲಿ ಇದು ಅವಾರ್ಡಲ್ಲಿ ಇನ್ನೊಂದೇನು ಅಂದರೆ ದೋಷ ಇದೆ ಒಂದು. ನಮ್ಮ ಕಿರಣ್ ಅವ್ರು ಮುಟ್ಟಿದಾಗಿಂದ ಕತ್ ಮುರಿದೋಗೈತೆ ನೋಡಿ. ಅವ್ರು ಎಷ್ಟು ಒಳ್ಳೆಯವರು ಅಂದರೆ ಬ್ರೋ, ನೀವು ಶೇರ್ ಮಾಡ್ಕೊಳ್ಳಿ ಬ್ರೋ.
ಬೇಡ ಬ್ರೋ, ಮುರಿದೋತು.
ಅಲ್ಲ, ನೀವು ನಿಮ್ಮ ಮನಸ್ಸಿಗೆ ಏನು ಶೇರ್ ಮಾಡ್ಕೊಳ್ಳಿ.
ಇದೆಲ್ಲ ನಂದೇ.
ಅದು ಇಂಥ ಆಟಗಳನ್ನೆಲ್ಲ ಬಿಟ್ಬಿಡು. ನಾನು ಮನ್ಸು ಮಾಡಿದ್ರೆ ನಿನಗೆ ನೋಟಿಸು ಕೊಡದೆ ನಿನ್ನ ನೋಟಿಸ್ಗೂ ಬಾರ್ದೇನೆ ಜೈಲ್ ಕಟ್ಬಿಡ್ತೀನಿ.
ಯಾವುದು ಅಂದರೆ ಅಲ್ಲಿ ಅಂದರೆ ನಿಮ್ಗೆ ಡಾಲಿ ಅವರೇ ಕೊಟ್ಟಿರೋದಾ? ಏನು ಇದೇನು?
ಸರಿಗಮಪ ಅದು.
ಸರಿಗಮಪ ಅದಾ? ಬಟ್ ನಿಮ್ಮ ವಾಯ್ಸೇ ಚೆನ್ನಾಗಿಲ್ಲ.
ವಾಯ್ಸ್ ಕೆಟ್ಟೋಗೈತೆ.
ನಮಗೆ.
ಹಾಂ.
ಸರಿ, ಯಾವ ಇನ್ನು.